We've been waiting for so long. We've been waiting for this time to begin. We ain't
Hi friends, welcome back to my channel J B Loka. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೀನಿ. ಇದು ಬಂದು ಹೊಸ ವರ್ಷದ ದಿನ the log. ಇವತ್ತು ಬೆಳಗ್ಗೆ ನಾನು ಸ್ವಲ್ಪ ಹೊರಟೋಗಿದ್ದೆ, ಏನು ಮಾ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಅದೆಲ್ಲ ಆದಮೇಲೆ ನಮ್ಮ ಮನೆಯವರು ಹೋಗ್ಬಿಟ್ಟು ಪಾಪುಗೆ ಡ್ರೆಸ್ ತೊಗೊಬಂದರೆ ಇದೊಂದು ಡ್ರೆಸ್ಸು ಇನ್ನೊಂದು ಡ್ರೆಸ್ಸು. ಬಟ್ ಒಂದು ಡ್ರೆಸ್ ಹಾಕಿದ್ವಿ, ಇನ್ನೊಂದು ಡ್ರೆಸ್ಸು ಎಂಟುನೂರು ರೂಪಾಯಿ, ಚೆನ್ನಾಗಿರಲಿಲ್ಲ. ಸರಿ ಅದನ್ನು ರಿಟರ್ನ್ ಮಾಡೋಣ ಅಂತೇಳಿ ಇದೊಂದು ಯೆಲ್ಲೋ ಕಲರ್ ಮಾತ್ರ ಹಾಕಿದ್ದೀವಿ. ಅವರಪ್ಪ ಜೊತೆ ಮೇಲೆ ಹೋಗಿ ಚೆನ್ನಾಗಿ ಫೋಸ್ ಕೊಟ್ಟು ಒಳ್ಳೊಳ್ಳೆ ವೀಡಿಯೋಗಳು ಎತ್ಕೊಂಡು ಒಳ್ಳೊಳ್ಳೆ ಫೋಟೋಗಳು ಎತ್ಕೊಂಡು ನೋಡಿ ಹಾಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಅಪ್ಪ ಮಗಳು ಮಾಡಿ ಮೇಲೆ ಹೋಗ್ಬಿಟ್ಟು. ನಾನು ಇನ್ನೂ ರೆಡಿಯಾಗಿರಲಿಲ್ಲ. ಸರಿ, ನಂದು ಆಲ್ರೆಡಿ ಮುಂಚೆನೇ ಒಂದು ನಾಲ್ಕೈದು ತಿಂಗಳು ಮುಂಚೆನೇ ತೊಗೊಂಡಿರೋ ಡ್ರೆಸ್ಗಳು ತುಂಬ ಇತ್ತು. ಅದನ್ನು ಅದರಲ್ಲೇ ಒಂದು ನಾನು ಚೂಸ್ ಮಾಡಿಕೊಂಡು ತೊಗೊಂಡೋಗಿದ್ದೆ, ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಹಾಕ್ಕೊಳ್ಳೋಣ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ನಾನು ಇನ್ನೂ ರೆಡಿಯಾಗಿಲ್ಲ, ಮನೇಲಿ ಎಲ್ಲರೂ ರೆಡಿಯಾಗಿದ್ದಾರೆ. ನಾನು ಎದ್ದಿರೋದು ಲೇಟು, ನಾನೇ ತುಂಬ ಲೇಟಾಗಿ ಎದ್ದಿರೋದು. ಅದೆಲ್ಲ ಆದಮೇಲೆ ಸಂಜೆ ನಾವು ಟೆಂಪಲ್ಗೆ ಹೋಗೋಣ ಅಂತೇಳಿ ನಮ್ಮೂರು ರಾಣಿಪೇಟೆ, ರಾಣಿಪೇಟೆ ಪಕ್ಕದಲ್ಲಿ ವಾಲಾಜ, ಅಲ್ಲಿ ಒಳಗಡೆ ಒಂದು ದೇವಸ್ಥಾನ, ಶಿವನ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ ಒಟ್ಟಿಗೆ ಇರೋದು, ಮೂರು ದೇವಸ್ಥಾನ ಇರೋದು ಇದೆ. ಅಲ್ಲಿಗೆ ಹೋದ್ವಿ. ನನಗದು ಗೊತ್ತಿಲ್ಲ, ತಮಿಳಲ್ಲಿ ಬರೆದಿರೋದು, ತಮಿಳವ್ರು ಯಾರಾದರೂ ಇದ್ದರೆ ನೋಡಿ ತಿಳ್ಕೊಳ್ಳಿ. ಓಕೆ, ಶಿವನ ದೇವಸ್ಥಾನ ಇದು. ನಾನು, ಅತ್ತೆ, ನಮ್ಮ ನಾದಿನಿ, ನಮ್ಮ ಮನೆಯವರು, ಪಾಪು ಹೋದ್ವಿ. ನಮ್ಮ ಮಾವ ಬಂದುಬಿಟ್ಟು ಅಲ್ಲಿಂದನೇ ಆಫೀಸ್ ಹೋಗ್ತಾರೆ, ಅಲ್ಲಿಂದ ನನಗೆ ಡೈರೆಕ್ಟ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ನಾವು ಅಲ್ಲಿ ಹೋದ್ವಿ. ಜನ ಅಂದರೆ ತುಂಬ ಜನ ಫ್ರೆಂಡ್ಸ್, ಆ ಕಡೆಯೂ ಕುತ್ಕೊಳ್ಳೋಕ್ಕಾಗಿಲ್ಲ, ಈಗ ಎಲ್ಲೂ ನಿಂತ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ಜನ. ದೇವ್ರು ನೋಡೋದಕ್ಕೂ ಆಗ್ತಾಯಿಲ್ಲ. ಮುಂದೆ ನಂದಿ ಇದೆ, ನಂದಿ ಇದೆ, ಆ ನಂದಿ ನೋಡಿ ಇದು. ಅದರ ಆಪೋಸಿಟಲ್ಲಿ ಶಿವನ ದೇವಸ್ಥಾನ, ಅದರ ಆಪೋಸಿಟಲ್ಲೇ ಶಿವನ ದೇವಸ್ಥಾನ ಇದೆಯಲ್ಲ ಅದು ತುಂಬ ಚೆನ್ನಾಗಿತ್ತು. ಬಟ್ ನನಗೆ ನೋಡಿ ನಮ್ಮ ಮಾವ ಇಲ್ಲಿ ನಿಂತಿದ್ದಾರೆ, ಬಟ್ ನನಗೆ ನಿಂತ್ಕೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್. ನಾನು ಅರ್ಧದಲ್ಲೇ ಹೊರ್ಟೋಗ್ಬಿಟ್ಟೆ, ನಂಗೆ ತುಂಬ ಬ್ಯಾಕ್ ಪೇಯ್ನ್ ಬಂತು. ಪಾಪು ಕೂಡ ಯಾರ ಹತ್ರನೂ ಹೋಗ್ತಾಯಿರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಹೋಗಿ ಕುತ್ಕೊಬಿಟ್ಟೆ. ಆಮೇಲೆ ಅವರೆಲ್ಲ ದೇವ್ರ ದರ್ಶನ ಮಾಡ್ಕೊಂಬಂದರು. ನಾನು ಲಾಸ್ಟಲ್ಲಿ ಖಾಲಿ ಆದಮೇಲೆ ಹೋಗಿ ನೋಡ್ಕೊಂಬಂದೆ ದೇವ್ರನ್ನ. ನೋಡ್ಕೊಂಬಂದು ಪ್ರಸಾದ ಎಲ್ಲ ತೊಗೊಂಡು ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ತಿಂದ್ಬಿಟ್ಟು ಆಮೇಲೆ ಇನ್ನೊಂದು ಪಕ್ಕದಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ಒಳಗಡೆ ದರ್ಶನ ಮಾಡಿಕೊಂಡು ಹಿಂದಗಡೆ ಬಂದರೆ ಆ ಶನಿ ಮಹಾತ್ಮ ಮತ್ತು ಅಮ್ಮನವ್ರದ್ದು ಮತ್ತು ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೆಲ್ಲ ಕೈ ಮುಕ್ಕೊಂಡು ಅಲ್ಲೊಂದು ಶಿಲೆ ಇದೆ ನೋಡಿ, ಅದ್ರ ಸುತ್ತ ರೌಂಡ್ ಆಗ್ತಾಯಿದ್ಲು ಪಾಪು, ತುಂಬ ರೌಂಡ್ ಆಗ್ತಾಯಿದ್ಲು. ಅವರ ಅಪ್ಪನ ಚೆನ್ನಾಗಿ ಓಡಿಸಿದಾಳೆ. ಇದರಲ್ಲಿ ಎಷ್ಟು ಉದ್ದ ಇದೆ ಅಂದರೆ ಇದು ಎಷ್ಟು ಅಡಿ ಅಂತ ನಮ್ಮ ನಾದಿನಿ ಹೇಳಿದ್ರು, ಗೊತ್ತಿಲ್ಲ ನನಗೆ ಎಷ್ಟು ಅಡಿ ಅಂತ ಹೇಳ್ಬಿಟ್ಟು. ಬಟ್ ತುಂಬ ಹೈಟ್ ಇದೆ. ಪಕ್ಕದಲ್ಲೇ ಇದು ಇದೆ ನೋಡಿ, ಇದು ಅಮ್ಮನವ್ರ ದೇವಸ್ಥಾನ.
ಫುಲ್ಲು ಫ್ರೂಟ್ಸಲ್ಲೇ ಅಲಂಕಾರ ಮಾಡಿದ್ದಾರೆ ನೋಡಿ ದೇವಸ್ಥಾನ ಫುಲ್ಲು. ದೇವ್ರನ್ನೂ ಅಷ್ಟೇ ಆಲ್ ಫ್ರೂಟ್ಸಲ್ಲಿ ಫುಲ್ಲು they ಅಲಂಕಾರ ಮಾಡಿದ್ದಾರೆ. ಇದು ಬ್ಯಾಕ್ ಸೈಡ್ ಒಂದು ಅಮ್ಮನ ಕೊಯ್ಲು, ಅಮ್ಮನ ದೇವಸ್ಥಾನ ನೋಡಿ ಎಷ್ಟು ದೊಡ್ಡದಾಗಿದೆ ಗ್ರೌಂಡ್ ಅಂದರೆ ತುಂಬ ದೊಡ್ಡದಾಗಿದೆ. ನಾನು ಪಾಪು ಹಿಂದೆ ಓಡಿ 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 ಒಂದೊಂದೇ ವೀಡಿಯೋ ಸ್ವಲ್ಪ ಸ್ವಲ್ಪ ಎತ್ಕೊಂಡೆ ನೋಡಿ. ಇದು ಆಂಜನೇಯ. ಓಕೆ, ಎಷ್ಟು ಎಲ್ಲ ಥರ ಆಂಜನೇಯನೂ ಇದೆ ಇದರಲ್ಲಿ ನೋಡಿ. ತುಂಬ ಹೈಟಲ್ಲಿದೆ ಆಂಜನೇಯ ಶಿಲೆ. ನೋಡಿದ್ರೆ ಎಷ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್. ಪಾಪು ಸೌಂಡ್ ಕೇಳಿಸ್ತಾ ಇದೆ ಏನೋ ಅಂದ್ಕೋಬೇಡಿ. ಓಕೆ, ಎಡಿಟ್ ಮಾಡಬೇಕಾದ್ರೆ ಪಾಪು ಇದ್ದರೆ ಎಲ್ಲ ಪ್ರಾಬ್ಲಮ್ಸ್ ಹಿಂಗೇನೆ, ಏನೂ ಆಗಲ್ಲ ಅನ್ಕೋತೀನಿ. ನೋಡಿ ತುಂಬ ಲೋ ಇದು ಏನಾದರೂ ಮಾತಾಡಬೇಕಾದ್ರೆ ಹಂಗೆ ಸ್ಟ್ರಕ್ ಆಗಿಬಿಡುತ್ತೆ ನೋಡಿ. ಸ್ಲೋ ಮೋಷನಲ್ಲಿ ವೀಡಿಯೋ ಎತ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ನಮ್ಮ ಮನೆಯವ್ರು ಕೂಡ ಪಾಪು ಎತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಎಷ್ಟು ದೊಡ್ಡ ವಿಗ್ರಹ ಅಂದರೆ ಇದು ಶಿಲೆ ಅಂದರೆ ಅಷ್ಟು ದೊಡ್ಡದು ಫ್ರೆಂಡ್ಸ್. ಮೇನ್ ರೋಡಿಗೆ ಹೆಂಗೆ ಕಾಣಿಸುತ್ತೆ ಗೊತ್ತಾ, ತುಂಬ ಹೈಟಲ್ಲಿದೆ. ನಾನು ಫೋನ್ನ ಉಲ್ಟಾ ಮಾಡಿಬಿಟ್ಟು ಕ್ಯಾಮ್ರಾನ ಆ ಥರ ವೀಡಿಯೋ ಮಾಡಿರೋದು, ಆ ಥರ ವೀಡಿಯೋ ಎತ್ಕೊಂಡಿದ್ದೀನಿ ನೋಡಿ. ಪಾಪು ಕೂಡ ಆಟ ಆಡ್ತಾ ಇದ್ದಾಳೆ, ಸುಮ್ಮನೆ ಇಲ್ಲ, ರೌಂಡ್ ಫುಲ್ಲು ಓಡಿದಾಳೆ ಅಂದರೆ ಅಷ್ಟು ಓಡಿದಾಳೆ, ನಮ್ಮ ಮನೆಯವ್ರ ಕೈಯಲ್ಲಿ ಆಗಿಲ್ಲ. ಮತ್ತು ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ ನೋಡಿ, ಅಲ್ಲಿಗೆ ಬಂದ್ವಿ. ಅಲ್ಲೂ ಅಷ್ಟೇ ಕೈ ಮುಗಿತಾಳೆ ಓಡ್ತಾಳೆ, ಕೈ ಮುಗಿತಾಳೆ ಓಡ್ತಾಳೆ, ನಿಂತ್ಕೋತಾನೆ ಇಲ್ಲ. ಬಟ್ ಹೊಸ ವರ್ಷ ಚೆನ್ನಾಗೋಯ್ತು, ಚೆನ್ನಾಗಿ ಆಚರಣೆ ಮಾಡಿದ್ವಿ. ಮತ್ತು ನೋಡಿ ಇಲ್ಲಿ ನೋಡಿ ಎಷ್ಟು ಥರ ದೇವ್ರುಗಳ ವಿಗ್ರಹ ಇಟ್ಟಿದ್ದಾರೆ ಅಂದರೆ, ತಮಿಳ್ನಾಡಿಗೆ ಹೋದರೆ ಸಾಕು ಫ್ರೆಂಡ್ಸ್, ಒಂದು ದೇವಸ್ಥಾನಕ್ಕೆ ಹೋದರೆ ಭಯ ಪಡಬೇಕು, ಒಳಗಡೆ ಅಷ್ಟು ಲೈನ್ ಇರುತ್ತೆ. ಅಯ್ಯೋ ದೇವ್ರು ನೋಡೋಕೆ ಇಷ್ಟೊಂದು ಕಷ್ಟಪಡಬೇಕಪ್ಪ ಅಂತ ಅನಿಸುತ್ತೆ, ಅಷ್ಟು ಬೇಜಾರಾಗಿ ಹೋಗ್ಬಿಡುತ್ತೆ. ನಿಂತ್ಕೊಳ್ಳೋಕೆ ಬೇಜಾರಾಗುತ್ತೆ ಅಷ್ಟೇ, ದೇವ್ರು ನೋಡೋಕ್ಕೆಲ್ಲ ನಿಂತ್ಕೊಳ್ಳೋಕೆ ಬೇಜಾರಾಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ಓಕೆ, ಬಾಯ್ ಫ್ರೆಂಡ್ಸ್. ಇದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.